Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದಿಸ್ತಾ ಇದ್ದೀನಿ. ದೇವರು ಒಳ್ಳೆಯವನಾಗಿದ್ದಾನೆ. ಆತನ ನಂಬಿದಂಥ ಪ್ರತಿಯೊಂದು ಆತನ ಮಕ್ಕಳಿಗೆ ದೇವರು ನಿಶ್ಚಯವಾಗಲೂ ಪ್ರತಿ ಒಂದು ದಿನ ಹೇಳಲಿಕ್ಕೆ ಆಗದಷ್ಟು ಅಷ್ಟು ದೊಡ್ಡ ಮಹತ್ಕರವಾದ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಆದುದರಿಂದ ಪ್ರೀತಿಯ ದೇವರ ಮಕ್ಕಳೇ, ಪ್ರತಿಯೊಂದು ದಿನ ನಾವು ದೇವರ ವಾಕ್ಯದಲ್ಲಿ ಅನೇಕ ಮರ್ಮಗಳುಂಟು. ದೇವರ ವಾಕ್ಯದಲ್ಲಿ ಪ್ರತಿಯೊಬ್ಬರ ದೇವರ ಮಕ್ಕಳ ಜೀವಿತದಲ್ಲಿ ಇರುವಂತ ಆಶೀರ್ವಾದಗಳು, ವೈಯಕ್ತಿಕವಾದ ಆಶೀರ್ವಾದಗಳು ದೇವರು ಅವರ ಜೀವಿತದಲ್ಲಿ ಅನುಗ್ರಹಿಸಿ ಕೊಡುವಂತ ಕರ್ತನಾಗಿದ್ದಾನೆ. ಒಂದೊಂದು ವರ್ತಿಯಾಗಿ ದೇವರು ಹೇಗೆ ಮಾತಾಡ್ತಾರೆ ಅಂದ್ರೆ, ಆ ತಾನು ಮಾಡುವಂತ ಪ್ರತಿಯೊಬ್ಬೊಬ್ಬರು ಮಾಡುವಂತ ಪ್ರತಿಕ್ರಿಯೆಗಳ ಮೇಲೆ ದೇವರು ನಿಗಾ ಇಡುವನಾಗಿದ್ದಾನೆ. ಯಾಕೆ ದೇವರು ಆ ರೀತಿಯಾಗಿ ನಿಗಾ ಇಡ್ತಾರೆ ಎಂಬುದಾಗಿ ವಾಕ್ಯದಲ್ಲಿ ನೋಡುವ ಪ್ರಕಾರ ರೋಮಾಪುರದ ಬರೆದ ಪತ್ರಿಕೆ ಆ ಎರಡನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ನಾವು ನೋಡ್ತೀವಿ. ದೇವರ ವಾಕ್ಯದಲ್ಲಿ ರೋಮಾಪುರದ ಬರೆದ ಪತ್ರಿಕೆ ಎರಡನೇ ಅಧ್ಯಾಯದಲ್ಲಿ ಆರನೇ ವಾಕ್ಯದಲ್ಲಿ ದೇವರು ಪ್ರತಿಯೊಬ್ಬರ ಮನುಷ್ಯನ ಆ ತಕ್ಕಂತೆ ಪ್ರತಿಫಲವನ್ನ ಕೊಡುವಂತ ದೇವರಾಗಿದ್ದಾನೆ. ಎರಡನೇ ಅಧ್ಯಾಯ ಆರನೇ ವಾಕ್ಯ ಹೇಳ್ತದೆ, ಆತನು ಪ್ರತಿಯೊಬ್ಬನಿಗೂ ಅವನವನ ಕೃತ್ಯಗೆ ತಕ್ಕ ಪ್ರತಿಫಲವನ್ನ ಕೊಡುವನು. ದೇವರಿಗೆ ಸ್ತೋತ್ರವಾಗಲಿ. ವಾಕ್ಯದಲ್ಲಿ ಹೇಳುವ ಪ್ರಕಾರ ಆತನು ದೇವರು ಯೇಸು ಅವನವನ ಕೃತ್ಯಕ್ಕೆ ತಕ್ಕಂತೆ ದೇವರು ಪ್ರತಿಫಲವನ್ನ ಕೊಡುವಂತ ಕರ್ತನು ಆಗಿದ್ದಾನೆ. ಆದುದರಿಂದ ಪ್ರಿಯರಾದವರೇ, ನಿಮ್ಮ ಕೃತ್ಯಗಳು ಹೇಗಿದೆ, ದೇವರ ಮುಂದೆ ನಿಮ್ಮನ್ನ ಹೇಗೆ ಶೋಧಿಸಿಕೊಳ್ಳುವುದು, ದೇವರ ಬಳಿಯಿಂದ ನಾವು ಆಶೀರ್ವಾದಗಳನ್ನ, ಬಿಡುಗಡೆಗಳನ್ನ, ದೇವರ ಬಳಿಯಿಂದ ಬೇಕಾದ ಎಲ್ಲ ಯೆಹೋವ ಯೀರೆ ಆತನು ಒದಗಿಸಿಕೊಡುವಂತ ದೇವರಾಗಿರುವುದರಿಂದ ಆತನ ಬಳಿಯಿಂದ ನಾವು ಪಡೆದುಕೊಳ್ಳುವುದಕ್ಕೆ ಹೇಗೆ ಅರ್ಹರಾಗ್ತೀವಿ ಅಂತ ನಾವು ವಾಕ್ಯದಲ್ಲಿ ನೋಡುವ ಪ್ರಕಾರ ಈ ವಾಕ್ಯ ಹೇಳ್ತದೆ, ಆತನು ಅವನವನ ಕ್ರಿಯೆಗೆ ತಕ್ಕ ಪ್ರತಿಫಲವನ್ನ ಕೊಡುವಂತ ಕರ್ತನಾಗಿದ್ದಾನೆ. ಸರಿ, ಈ ಕ್ರಿಯೆಗಳು ಹೇಗೆ ಪ್ರತಿಯೊಬ್ಬರ ಜೀವಿತದಲ್ಲಿ ಆಕ್ಟಿವೇಟ್ ಆಗುತ್ತದೆ? ಯೋಬು ಮೂವತ್ನಾಲ್ಕನೇ ಅಧ್ಯಾಯ ಆ ಹನ್ನೊಂದನೇ ವಾಕ್ಯ ಹೇಳ್ತದೆ, ದೇವರು ನಡತೆಗೆ ತಕ್ಕಂತೆ ಪ್ರತಿಫಲವನ್ನ ಕೊಡುವನು ಕರ್ತನಾಗಿದ್ದಾನೆ. ಹಲ್ಲೆಲೂಯಾ. ಯೋಬು ಜೀವಿ ಯೋಬು ಬರೆದ ಪುಸ್ತಕದಲ್ಲಿ ನೋಡ್ತೀವಿ, ಅವರವರ ನಡತೆಗೆ ತಕ್ಕಂತೆ ದೇವರು ಪ್ರತಿಫಲವನ್ನ ಕೊಡುವಂತ ಕರ್ತನಾಗಿದ್ದಾನೆ. ಜ್ಞಾನೋಕ್ತಿಗಳಲ್ಲಿ ನೋಡ್ತೀವಿ, ದೇವರು ಪ್ರತಿಯೊಬ್ಬನ ಮನುಷ್ಯನ ಕರ್ಮಕ್ಕೆ ಪ್ರತಿಫಲವನ್ನ ಕೊಡುವಂತ ಕರ್ತನಾಗಿದ್ದಾನೆ. ಮೂವತ್ನಾಲ್ ಇಪ್ಪತ್ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಾಕ್ಯದಲ್ಲಿ ನಾವು ನೋಡ್ತೀವಿ, ಕರ್ಮಕ್ಕೆ ತಕ್ಕಂತ ಪ್ರತಿಫಲವನ್ನ, ಅಂದರೆ ಪಾಪದಿಂದ ಬರುವಂತ ಕರ್ಮದ ಕಾರ್ಯಗಳಿಗೆ ದೇವರು ಪ್ರತಿಫಲವನ್ನ ಕೊಡುವಂತ ಕರ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಪ್ರಿಯರಾದವರೇ, ಇಂಥ ಕಾರ್ಯಗಳಿಂದ ಪ್ರತಿಫಲವನ್ನ ಪಡೆದುಕೊಳ್ಳುವುದಕ್ಕೆ, ಪ್ರತಿಫಲಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳುವುದಕ್ಕೆ ಮೂರು ಮುಖ್ಯವಾದ ವಿಷಯ ಬೇಕಾಗಿದೆ. ಒಂದನೆಯದು, ವಾಕ್ಯದಲ್ಲಿ ನಾವು ನೋಡುವ ಪ್ರಕಾರ ಎಫೆಸರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೇಳನೇ ವಾಕ್ಯ ಹೀಗೆ ಹೇಳ್ತದೆ. ಎಫೆಸರಿಗೆ ಬರೆದ ಪತ್ರಿಕೆ ಐದು ಹದಿನೇಳನೇ ವಾಕ್ಯ ನೋಡಿ, ಬುದ್ಧಿಹೀನರಾಗಿ ನಡೆಯದೆ ಕರ್ತನ ಚಿತ್ತವೇನೆಂದು ವಿಚಾರಿಸಿ ತಿಳಿದುಕೊಂಡವರಾಗಿರಿ. ಬುದ್ಧಿಹೀನರಾಗಿ ನಡೆಯದೆ, ಪಾಪ ಮಾಡುವರೆಲ್ಲರೂ ಬುದ್ಧಿಹೀನರು. ದೇವರ ಚಿತ್ತಕ್ಕೆ ವಿರೋಧವಾಗಿ ನಡೆಯುವರೆಲ್ಲ ಬುದ್ಧಿಹೀನರು. ಪಾಪ ಮಾಡಿ ದಾರಿ ತಪ್ಪಿದವರೆಲ್ಲ ಬುದ್ಧಿಹೀನರೆಂಬುದಾಗಿ ವಾಕ್ಯದಲ್ಲಿ ಸೂಚಿಸುವಂತದಾಗಿದೆ. ಯಾಕೆಂದರೆ ಪಾಪ ಬಂದು ದೇವರಿಂದ ಬರುವಂಥದ್ದಲ್ಲ, ಪಾಪ ಸೈತಾನಿಂದ ಬರುವಂಥದ್ದು, ಶೋಧನೆಗಳಿಂದ ಬರುವಂಥದ್ದು, ಅನೇಕ ರೀತಿಯಾದ ತಾವೇ ಹೋಗಿ ಅನೇಕ ಮೋಹದಿಂದ ಸಿಲುಕಿಕೊಳ್ಳುವಂಥದ್ದಾಗಿದೆ. ಆದ ಕಾರಣ ಹೇಳ್ತದೆ ವಾಕ್ಯ, ಪ್ರತಿಫಲವನ್ನು ಪಡೆದುಕೊಳ್ಳಬೇಕೆಂದರೆ ದೇವರ ವಾಕ್ಯ ಚಿತ್ತಕ್ಕೆ ಏನೆಂದು ವಿಚಾರಿಸುವವರಾಗಿ ತಿಳಿದುಕೊಳ್ಳುವರಾಗಿ ಇರಬೇಕು. ಪ್ರತಿಫಲವನ್ನು ಪಡೆದುಕೊಳ್ಳಬೇಕೆಂದ್ರೆ ದೇವರ ವಾಕ್ಯದಲ್ಲಿ ಏನೆಂಬುದಾಗಿ ವಿಚಾರಿಸಿ ತಿಳಿದುಕೊಳ್ಳತಕ್ಕವರಾಗಿ ನೀವು ಇರಬೇಕು. ದೇವರಿಗೆ ಸ್ತೋತ್ರವಾಗಲಿ. ಅದಕ್ಕೆ ಇಬ್ರಿಯರಿಗೆ ಬರೆದ ಪತ್ರಿಕೆ ಆ ಹತ್ತನೇ ಅಧ್ಯಾಯ ಮೂವತ್ತಾರನೇ ವಾಕ್ಯದಲ್ಲಿ ಹೀಗೆ ಹೇಳ್ತದೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಮೂವತ್ತಾರನೇ ವಾಕ್ಯದಲ್ಲಿ ಹೀಗೆ ಹೇಳ್ತದೆ ನೋಡಿ, ಆ ದೇವ ಮಹಾಪ್ರತಿಫಲ ಉಂಟು, ದೇವರ ಚಿತ್ತವನ್ನ ನೆರವೇರಿಸಿ ವಾಗ್ದಾನದ ಫಲವನ್ನ ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು. ದೇವರಿಗೆ ಸ್ತೋತ್ರವಾಗಲಿ. ಪ್ರತಿಫಲದ ಫಲವನ್ನ ಹೊಂದಬೇಕಾದರೆ ನಿಮಗೆ ಏನು ತಾಳ್ಮೆ ಬೇಕು. ದೇವರ ವಾಗ್ದಾನಗಳನ್ನು ನೆರವೇರಿಸಿ ನೀವು ಪ್ರತಿಫಲವನ್ನು ಹೊಂದಿಕೊಳ್ಳಬೇಕೆಂದ್ರೆ ನಿಮಗೆ ತಾಳ್ಮೆ ಬೇಕು. ಎರಡನೇದು, ನಾನು ವಾಕ್ಯ ಹೇಳುವ ಪ್ರಕಾರ ಸತ್ಯವನ್ನ ತಿಳಿದುಕೊಳ್ಳಿರಿ, ಸತ್ಯ ನಿಮ್ಮನ್ನ ಬಿಡುಗಡೆ ಮಾಡುತ್ತೆ. ಸತ್ಯವನ್ನ ತಿಳಿದುಕೊಳ್ಳುವರಾಗಿರಬೇಕು. ಯೋಹಾನ ಬರೆದ ಸುವಾರ್ತೆ ಎಂಟು ಮೂವತ್ತಾರು ಮೂವತ್ತ ಎರಡು ಅದೇ ಹೇಳುತ್ತೆ, ಸತ್ಯ ಮತ್ತು ಸತ್ಯವನ್ನು ತಿಳಿದುಕೊಳ್ಳಿರಿ, ಸತ್ಯ ನಿಮ್ಮನ್ನ ಬಿಡುಗಡೆ ಮಾಡುತ್ತೆ. ಈ ಸತ್ಯ ಇರುವಾಗ ಎಲ್ಲಾ ವಿಷಯದಲ್ಲಿ ಬಿಡುಗಡೆ ಮಾಡಿ ಪ್ರತಿಫಲವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ದೇವರಿಗೆ ಸ್ತೋತ್ರವಾಗಲಿ. ಎರಡು ಕೊರಿಂಥರಿಗೆ ಬರೆದ ಪತ್ರಿಕೆ ಮೂವತ್ತಾರನೇ ಅಧ್ಯಾಯ ಹದಿನೇಳು ಹದಿನೆಂಟು ವಾಕ್ಯ ಕೂಡ ಅದನ್ನೇ ಹೇಳ್ತದೆ. ಸತ್ಯವು ನಿಮ್ಮನ್ನ, ಧರ್ಮ ಪ್ರಮಾಣವು ನಿಮ್ಮನ್ನ ಬಿಡುಗಡೆ ಮಾಡುವುದಾದರೆ ನಿಶ್ಚಯವಾಗಲೂ ನೀವು ಆ ಧರ್ಮ ಪ್ರಮಾಣ ಪ್ರಕಾರ ನೀವು ಬಿಡುಗಡೆ ಹೊಂದುವರಾಗಿದ್ದೀರಾ. ಮಾರ್ಕರು ಬರೆದ ಸುವಾರ್ತೆ ಆ ಹನ್ನೊಂದನೇ ಅಧ್ಯಾಯ ಇಪ್ಪತ್ಮೂರರಿಂದ ಇಪ್ಪತ್ತೈದನೇ ವಾಕ್ಯದಲ್ಲಿ ನಾವು ನೋಡುವ ಪ್ರಕಾರ ನಂಬಿಕೆ ಬೇಕು. ನೀವು ನಿಮಗೆ ದೇವರಲ್ಲಿ ನಂಬಿಕೆ ಇರಲಿ. ಯಾವನಾದರೂ ಪ್ರಾರ್ಥನೆ ಮಾಡಿ ಈ ಬೆಟ್ಟವನ್ನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ನಾಟಿಕೋ ಅಂತ ಹೇಳಿದರೆ, ಸಂಶಯ ತನ್ನ ಮನ ಸಂಶಯ ಪಡದೆ ತನ್ನ ಮನಸ್ಸಿನಲ್ಲಿ ಆಗುತ್ತದೆ ನಂಬಿದರೆ ಅವನಿಗೆ ಹಾಗೆ ಆಗುತ್ತದೆ. ಅದೇ ರೀತಿಯಾಗಿ ಪ್ರಿಯರಾದವರೇ, ಪ್ರತಿಫಲವನ್ನು ಪಡೆದುಕೊಳ್ಳುವುದಕ್ಕೆ ನಿಮ್ಮ ಜೀವಿತದಲ್ಲಿ ದೇವರ ಮೇಲೆ ನಂಬಿಕೆ ಇರಬೇಕು. ಆ ವಾಕ್ಯದಲ್ಲಿ ನೋಡುವ ಪ್ರಕಾರ ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದು ಒಂದು ವಾಕ್ಯ ಹೇಳ್ತದೆ, ನಂಬಿಕೆಯು ನಾವು ನಿರೀಕ್ಷೆಯುಳ್ಳ ವಿಷಯದಲ್ಲಿ ಭರವಸೆಯಿಂದಿರುವುದು, ಕಣ್ಣಿಗೆ ಕಾಣದೇ ಇರುವುದು ನಿಜವೆಂದು ತಿಳಿದುಕೊಳ್ಳುವುದು. ದೇವರಿಗೆ ಸ್ತೋತ್ರವಾಗಲಿ. ಪ್ರತಿಫಲವನ್ನು ಪಡೆದುಕೊಳ್ಳಬೇಕಂದ್ರೆ ನಿಮ್ಮ ಜೀವಿತದಲ್ಲಿ ನಂಬಿಕೆ. ವಾಕ್ಯ ಹೀಗೆ ಹೇಳ್ತದೆ. ಆರನೇ ವಾಕ್ಯದಲ್ಲಿ ನೋಡ್ತೀವಿ, ಅದೇ ಇಬ್ರಿಯರಿಗೆ ಬರೆದ ಪತ್ರಿಕೆ ಆ ಹನ್ನೊಂದನೇ ಅಧ್ಯಾಯ ಆರನೇ ವಾಕ್ಯ, ಆದರೆ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವನು ದೇವರಿದ್ದಾನೆ ಮತ್ತು ತನ್ನನ್ನು ಹುಡುಕುವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯವಾಗಿದೆ. ದೇವರಿಗೆ ಸ್ತೋತ್ರ. ಈ ನಂಬಿಕೆ ಬಂದು ದೈವಿಕವಾದ ನಂಬಿಕೆ, ದೇವರ ಬಳಿಯಲ್ಲಿ ಬರುವನಿಗೆ ಪ್ರತಿಫಲ ಉಂಟು ಎಂದು ಈ ದೈವಿಕವಾದ ನಂಬಿಕೆ ಯೋಹಾನ ಬರೆದ ಸುವಾರ್ತೆ, ಯೋ ಕ್ಷಮಿಸಿ ಯೋಹಾನ ಬರೆದ ಪತ್ರಿಕೆ ಒಂದು ಯೋಹಾನ ಬರೆದ ಪತ್ರಿಕೆ ಐದನೇ ಅಧ್ಯಾಯ ನಾಲ್ಕನೇ ವಾಕ್ಯ ಹೀಗೆ ಸ್ಪಷ್ಟವಾಗಿ ಹೇಳ್ತದೆ. ಒಂದು ಯೋಹಾನ ಬರೆದ ಪತ್ರಿಕೆ ಅದರಲ್ಲಿ ಐದನೇ ಅಧ್ಯಾಯ ನಾಲ್ಕು ಐದು, ಯಾಕೆಂದರೆ ದೇವರಿಂದ ಹುಟ್ಟುವಂಥದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ. ಲೋಕವನ್ನ ಜಯಿಸುವಂಥದ್ದು ನಮ್ಮ ನಂಬಿಕೆ. ದೇವರಿಗೆ ಸ್ತೋತ್ರವಾಗಲಿ. ಹಾಗೆ ವಾಕ್ಯದಲ್ಲಿ ವಾಕ್ಯದಲ್ಲಿ ನೋಡುವ ಪ್ರಕಾರ ಐದನೇ ವಾಕ್ಯ, ದೇವರ ಮಗನೆಂದು ಆ ನಂಬಿದವರು ಅಲ್ಲದೆ ಲೋಕವನ್ನ ಜಯಿಸುವರು ಇನ್ನಾರಿದ್ದಾರೆ. ದೇವರಿಗೆ ಸ್ತೋತ್ರವಾಗಲಿ. ಪ್ರತಿಫಲವನ್ನು ಪಡೆದುಕೊಳ್ಳುವುದಕ್ಕೆ ನಿಮ್ಮ ಜೀವಿತದಲ್ಲಿ ಸಿದ್ಧರಾಗಿರಿ. ಅದಕ್ಕೆ ದೇವರ ಚಿತ್ತ ಏನೆಂದು ವಿಚಾರಿಸಿ ತಿಳಿದುಕೊಳ್ಳುವರಾಗಿರಿ. ಎರಡನೇದು ನಾವು ನೋಡಿದ್ದು ಸತ್ಯವನ್ನು ತಿಳಿದುಕೊಳ್ಳಿರಿ, ಸತ್ಯ ನಿಮ್ಮನ್ನು ಎಲ್ಲಾ ವಿಷಯದಲ್ಲಿ ಪ್ರತಿಫಲಕ್ಕೆ ಕೊಂಡು ಹೋಗ್ತದೆ. ಮೂರನೇದು ನಿಮ್ಮ ನಂಬಿಕೆ, ದೈವಿಕವಾದ ನಂಬಿಕೆ, ದೇವರಲ್ಲಿ ಒಳಗೊಂಡವರಾಗಿ ಜೀವಿಸಿ ನಿಮ್ಮ ಜೀವಿತದಲ್ಲಿ ಮಹಾದೊಡ್ಡ ಕಾರ್ಯಗಳು ನಡೆಯುವಂಥದ್ದಾಗಿ ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದ್ವಿ, ಕೊಂಡಾಡ್ತಾ ಇದ್ವಿ, ಮಹಿಮೆ ಪಡಿಸ್ತಾ ಇದ್ವಿ. ದೇವರೇ ಕರ್ತನೆ, ಈ ದಿನದಲ್ಲಿ ನಿನ್ನ ವಾಕ್ಯ ಹೇಳ್ತದೆ, ಪ್ರತಿಫಲವನ್ನು ಕೊಡ್ತದೆ. ಹೌದು ಸ್ವಾಮಿ, ವಾಕ್ಯವನ್ನು ಕೇಳಿದಂಥ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಯೇಸುವಿನ ನಾಮದಲ್ಲಿ ಒಂದು ದೊಡ್ಡ ಪ್ರತಿಫಲ ಕಾಣುವಂತೆ ಕೃಪೆ ಮಾಡು. ದೇವರೇ, ಬಿಡುಗಡೆ ಉಂಟಾಗಲಿ, ನಿನ್ನ ಚಿತ್ತ ತಿಳಿದುಕೊಂಡು ಆಶೀರ್ವಾದಕ್ಕೆ ಪಾತ್ರರಾಗುವಂತೆ ಕೃಪೆ ಮಾಡು ಯೇಸುವಿನ ನಾಮದಲ್ಲಿ ಒಳ್ಳೆ ತಂದೆಯೇ, ಆಮೇನ್. ಪ್ರಿಯರಾದವರೇ, ನಿಶ್ಚಯವಾಗಲೂ ದೇವರು ನಿಮ್ಮ ಜೀವಿತದಲ್ಲಿ ಮಹಾ ಪ್ರತಿಫಲವನ್ನು ಕೊಡಲು ಶಕ್ತನಾಗಿದ್ದಾನೆ. ಈ ವಾಕ್ಯವನ್ನು ನಂಬಿ ಪ್ರತಿಫಲ ಪಡೆದುಕೊಂಡು ಆಶೀರ್ವಾದಕರವಾಗಿ ಜೀವಿಸಿ ಎಂಬುದಾಗಿ. ಆಮೇನ್.